ಬೀಚಿ ಕನ್ನಡದ ಹಾಸ್ಯ ಸಾಮ್ರಾಟ್. ಬೀಚಿ ಎಂದರೆ ಕನ್ನಡದಲ್ಲಿ ಹಾಸ್ಯದ ಸಮರ್ಥ ಹಸ್ತ ಎಂದೇ ಹೆಸರುವಾಸಿ. ತಮ್ಮ ಹಾಸ್ಯಮಯ ಬರಹಗಳ ಮೂಲಕ ಲಕ್ಷಾಂತರ ಓದುಗರನ್ನು ರಂಜಿಸಿದ ಈ ಸಾಹಿತಿಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳುವುದು ಬಹಳ ಆಸಕ್ತಿದಾಯಕ. ಜೀವನ ಮತ್ತು ವೃತ್ತಿ. ಮೂಲ: ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನವರು. ಜನನ: ಏಪ್ರಿಲ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಹದಿಮೂರು. ನಿಧನ: ಡಿಸೆಂಬರ್ ಏಳು ಸಾವಿರದ ಒಂಬೈನೂರ ಎಂಬತ್ತು. ತಂದೆ: ರಾಯಸಂ ಶ್ರೀನಿವಾಸರಾವ್. ತಾಯಿ: ಭಾರತಮ್ಮ. ವೃತ್ತಿ: ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ದರು. ಕಾವ್ಯನಾಮ: ರಾಯಸಂ ಭೀಮಸೇನ ರಾವ್ ಅವರ ಕಾವ್ಯನಾಮವೇ ಬೀಚಿ. ಕೃತಿಗಳು: ತಿಮ್ಮ, ಕಲ್ಲು ಹೇಳಿತು, ನನ್ನ ಭಯಾಗ್ರಫಿ ಇವರ ಪ್ರಸಿದ್ಧ ಕೃತಿಗಳು. ವಿಶೇಷತೆ: ಸಮಾಜದ ವಿವಿಧ ಅಂಶಗಳನ್ನು ಹಾಸ್ಯದ ಮೂಲಕ ವಿಡಂಬಿಸುವಲ್ಲಿ ಪರಿಣತರು. ಬೀಚಿಯವರ ಹಾಸ್ಯ ಶೈಲಿ. ಬೀಚಿಯವರ ಹಾಸ್ಯ ಶೈಲಿ ಅನನ್ಯವಾಗಿದೆ. ಅವರು ಸರಳವಾದ ಭಾಷೆಯಲ್ಲಿ ಬರೆದರೂ ಅವರ ಬರಹಗಳಲ್ಲಿ ಆಳವಾದ ಅರ್ಥವಿದೆ. ಸಾಮಾಜಿಕ ಸಮಸ್ಯೆಗಳನ್ನು ಹಾಸ್ಯದ ಮುಖವಾಡದಲ್ಲಿ ಬಿಂಬಿಸುವ ಮೂಲಕ ಜನರನ್ನು ಚಿಂತನೆಗೆ ಹಚ್ಚುತ್ತಿದ್ದರು. ತಿಮ್ಮ ಕಾದಂಬರಿ. ಬೀಚಿಯವರ ಅತ್ಯಂತ ಜನಪ್ರಿಯ ಕೃತಿಗಳಲ್ಲಿ ತಿಮ್ಮ ಕಾದಂಬರಿ ಒಂದು. ಈ ಕಾದಂಬರಿಯಲ್ಲಿ ಗ್ರಾಮೀಣ ಜೀವನದ ಸರಳತೆ ಮತ್ತು ಜನರ ನಡುವಿನ ಸಂಬಂಧಗಳನ್ನು ಹಾಸ್ಯಮಯವಾಗಿ ಚಿತ್ರಿಸಲಾಗಿದೆ. ನನ್ನ ಭಯಾಗ್ರಫಿ. ಬೀಚಿಯವರ ಆತ್ಮಕಥೆಯಾದ ನನ್ನ ಭಯಾಗ್ರಫಿ ಕೂಡ ಬಹಳ ಜನಪ್ರಿಯವಾಗಿದೆ. ಈ ಪುಸ್ತಕದಲ್ಲಿ ತಮ್ಮ ಜೀವನದ ವಿವಿಧ ಘಟನೆಗಳನ್ನು ಹಾಸ್ಯಮಯವಾಗಿ ಬಿಂಬಿಸಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ. ಬೀಚಿಯವರು ಕನ್ನಡ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆ ನೀಡಿದ್ದಾರೆ. ಅವರ ಹಾಸ್ಯ ಬರಹಗಳು ಕನ್ನಡ ಸಾಹಿತ್ಯವನ್ನು ಹೊಸ ಆಯಾಮಕ್ಕೆ ಕೊಂಡೊಯ್ದವು. ಧನ್ಯವಾದಗಳು.